Siddaramaiah ವಿರುದ್ಧ ಬಂಡಾಯ ಸಾರ್ತಾರ ಡಿಕೆಶಿ? ಸಿದ್ದು ವಿರುದ್ಧವೇ ತಮ್ಮ ಪಟಾಲಾಂ ಎತ್ತಿ ಕಟ್ತಾರ ಡಿಕೆಶಿ? ಹೈಕಮಾಂಡ್ಗೆ ದೂರು ಕೊಡಲು ಮುಂದಾದ್ರ ಬಂಡೆ. ಸರ್ಕಾರ ರಚನೆ ವೇಳೆ ಆದ ಒಪ್ಪಂದದ ಬಗ್ಗೆ ನೆನಪಿಸಲು ಪ್ಲಾನ್ ಮಾಡ್ತಿದ್ದಾರಾ? ಅಂದು ದೆಹಲಿಯಲ್ಲಿ ಹಠ ಹಿಡಿದಿದ್ದ dk shivakumar, ನನ್ನನ್ನ ಹೊರತುಪಡಿಸಿ ಬೇರೆ ಯಾರನ್ನು ಕೂಡ ಡಿಸಿಎಂ ಮಾಡಬಾರದು, ಒಬ್ಬನೇ ಡಿಸಿಎಂ ಪ್ರಬಲ ಖಾತೆಗೆ ಕಂಡೀಷನ್ ಅನ್ನ ಹಾಕಿದ್ರು. ಆ ಕಂಡೀಷನ್ ಮೇಲೆಯೇ ಸರ್ಕಾರ ರಚನೆ ಎಂಬ ಮಾತಿತ್ತು. ಈಗ siddaramaiah ಶಿಷ್ಯರ ವರಸೆಯಿಂದ ನಿಗಿ ನಿಗಿ ಕೆಂಡವಾಗಿದ್ದಾರೆ. ಸೈಲೆಂಟ್ ಆಗಿರೋ ಬಂಡೆ ಬ್ಲಾಸ್ಟ್ ಆಗಿಯೇ ಬಿಡ್ತಾರ ಎನ್ನುವಂತ ಪ್ರಶ್ನೆ. ಡಿಸಿಎಂ ಡಿಕೆಶಿ ನಡೆ ಮೇಲೆ ನಿಂತಿದೆ ಸರ್ಕಾರದ ಭವಿಷ್ಯ. ರಾಜ್ಯ ಕಾಂಗ್ರೆಸ್ ಸರ್ಕಾರದಲ್ಲಿ ಒಂದಿಷ್ಟು ಮಹತ್ವದ ಬೆಳವಣಿಗೆ ಆಗ್ತಾ ಇದ್ರೆ ಇತ್ತ ಮತ್ತೆ ಹಳೆ ವರಸೆ ಶುರು ಆಗಿಬಿಟ್ಟಿದೆ. ಯಾವಾಗ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಮತ್ತೆ ಬರುತ್ತೆ, ಆಗ ಸಿಎಂ ಸ್ಥಾನದ ಮೇಲೆ ಒಂದಿಷ್ಟು ಕಣ್ಣಿರುತ್ತೆ. ಇತ್ತ siddaramaiah ನವರು ಹರಸಾಹಸವನ್ನ ಪಡ್ತಾ ಇದ್ರೆ, ಅತ್ತ ಡಿಸಿಎಂ ಡಿಕೆಶಿ ಅವರು ಏನಿದ್ದಾರೆ ಅವರು ಕೂಡ ಸಿಎಂ ಕುರ್ಚಿಗೆ ಕಣ್ಣನ್ನ ಇಟ್ಟಿದ್ರು. ಆದ್ರೆ ಮತ್ತೆ ಈಗ ಸಿಎಂ ಕುರ್ಚಿಯ ವಿವಾದ ಶುರು ಆಗಿಬಿಟ್ಟಿದೆ. siddaramaiah ವಿರುದ್ಧ ಬಂಡಾಯ ಸಾರ್ತಾರ ಡಿಕೆಶಿ ಎನ್ನುವಂತಾಗಿದೆ. ಸಿದ್ದು ವಿರುದ್ಧವೇ ತಮ್ಮ ಪಟಲಾಮ ಎತ್ತಿ ಕಟ್ತಾರ ಡಿಕೆಶಿ? ಹೈಕಮಾಂಡ್ಗೆ ದೂರು ಕೊಡಲು ಮುಂದಾಗಬಿಟ್ರ ಬಂಡೆ? ಸಿಎಂ ಸ್ಥಾನಕ್ಕೆ ಇನ್ನೊಂದಿಷ್ಟು ಬದಲಾವಣೆಗಳು ಆಗ್ಬಿಡುತ್ತಾ ಕರ್ನಾಟಕದಲ್ಲಿ? ಸರ್ಕಾರ ರಚನೆ ವೇಳೆ ಆದ ಒಪ್ಪಂದದ ಬಗ್ಗೆ ನೆನಪಿಸಲು ಪ್ಲಾನ್ ಮಾಡಿಬಿಟ್ರಾ? ಅಂದು ದೆಹಲಿಯಲ್ಲಿ ಹಠ ಹಿಡಿದಿದ್ರು dk shivakumar, ನನ್ನನ್ನ ಹೊರತುಪಡಿಸಿ ಬೇರೆ ಯಾರನ್ನು ಕೂಡ ಡಿಸಿಎಂ ಮಾಡಬಾರ್ದು, ಒಬ್ಬನೇ ಡಿಸಿಎಂ ಪ್ರಬಲ ಖಾತೆಗೆ ಕಂಡೀಷನ್ಸ್ ಗಳನ್ನ ಹಾಕಿದ್ರು. ಆ ಕಂಡೀಷನ್ಸ್ ಮೇಲೆಯೇ ಸರ್ಕಾರ ರಚನೆ ಎಂಬ ಮಾತು ಕೂಡ ಇತ್ತು. ಈಗ siddaramaiah ನವರ ಶಿಷ್ಯರ ವರಸೆಯಿಂದ ನಿಗಿ ನಿಗಿ ಕೆಂಡವಾಗಿಬಿಟ್ಟಿದ್ದಾರೆ ಡಿಸಿಎಂ ಡಿಕೆಶಿ. ಸೈಲೆಂಟ್ ಆಗಿರೋ ಬಂಡೆ ಬ್ಲಾಸ್ಟ್ ಆಗಿಯೇ ಬಿಡ್ತಾರ ಎನ್ನುವಂತ ಪ್ರಶ್ನೆ ಮೂಡ್ತಾ ಇದೆ. ಡಿಸಿಎಂ ಡಿಕೆಶಿ ನಡೆ ಮೇಲೆ ನಿಂತಿದೆ ಈಗ ಸಿದ್ದು ಸರ್ಕಾರದ ಭವಿಷ್ಯ.